ಓಹೋ, ಏನವ ಅಮ್ಮನ ಮಗನು ಆರಾಮ ಕುತ್ಕೊಬಿಟ್ರಲ್ಲ.
ಅಯ್ಯೋ ಏನು ಆರಾಮ ಬಾ ಆಂಟಿ, ಸಮೇತ ಕುಂತೀನಿ ಕಣ.
ಹೋಗ್ನಿಲ್ವಾ ಮೈಸೂರಿಗೆ?
ಹ್ಞೂ, ಅವ್ನ ಮಕ್ಕ ನೋಡು, ಅವ್ನ ಮಕ್ವ ಹೆಂಗದೆ ಅಂತ ಕರ್ಕೊಂಡು ಹೋಗೋ ಮಕ್ವ ಕರ್ಕೊ ಆಂಟಿ. ಅವನು ಅವ್ನು ಕಲ್ತಿರೋದು ಯಾರು ಕಲ್ತಿಲ್ಲ ಗೊತ್ತಾ, ಅವ್ನು ದುರ್ಬುದ್ಧಿಯ.
ಇದಕ್ಕೆ ಮಗ ನನ್ ಪುಟ ಅಂದ್ನಲ್ಲ ಮತ್ತೆ ಕರ್ಕೊ ಹೋಯ್ತೀನಿ ಅಂತ.
ನಂಗೆ ನಾಟಕ ಮಾಡಿರೋದು ಕಣಂಟಿ, ನಿಮ್ಮ ಮಾತು ಕಟ್ಕೊಂಡು ನನಗೆ ಒಂದು ಇಡೀ ನಾಟಕ ಆಗಂಗೆ ಆಯ್ತು ಇವತ್ತು.
ಯಾಕೆ ಲದ, ಏನಾಯ್ತು?
ಅಯ್ಯೋ ಆಂಟಿ, ಏನಂತ ಹೇಳೋಣ ನಾನು, ಏನಂತ ಹೇಳೋಣ ಹೇಳು? ನೀವು ಹೇಳಿದ್ರಲ್ಲ, ಹೇಳಿದ್ಕೆ ನಾನು ತಡಿನೂ ಹೋಗೋದಕ್ಕೆ ಒತ್ತಾಯ್ತದೆ, ಒತ್ತಾದ್ರೆ ಕರ್ಕೊಂಡು ಹೋಯ್ಕಿಲ್ಲ, ರೆಡಿ ಆಗಿಲ್ವಲ್ಲ ಅಂದ್ಬಿಟ್ಟು ಬಿಟ್ಬಿಟ್ಟು ಹೊಂಟೋದನ ಅಂದ್ಬಿಟ್ಟು ನಾನು ನೀವು ಹೋದ ತಕ್ಷಣ ಸೀರೆ ಗೀರೆ ಉಟ್ಕೊಂಡು ರೆಡಿ ಆಯ್ತೀನಿ ಆಂಟಿ, ನಾನು ಕರ್ಕೊ ಹೋಯ್ಕಿಲ್ಲ ಅನ್ಬಿಡದ. ಸಖತ್ ಬೇಜಾರಾಗೋಯ್ತು ಆಂಟಿ. ಅದಕ್ಕೆ ತೊರ್ಕೊಬಿಟ್ಟೆ, ಇನ್ನೆಲ್ಲೂ ಹೋಗದ ಕರ್ಕೊಂಡು ಹೋಗಿ ಅಂತ ಹೇಳೋದೇ ಬೇಡ ಅನ್ಕೊಂಡು ಏನೋ ನಮ್ಮ ಮನೆ ಬರಿದ್ದಂಗೆ ಅಲ್ಲಿ ಅಂದ್ಬಿಟ್ಟು ಅದಕ್ಕೆ ಸುಮ್ಮನೆ ಆದೆ ಕಣಂಟಿ.
ಅವನು ಸರಿಯಾಗ ಬಿಡು, ನನ್ ಕುಟಂಗ ಅಂದಕನ್ ಮಗ, ಇಲ್ಲ ನನಗೇನು ಹುಚ್ಚ ಸುಮ್ ಸುಮ್ಮನೆ ಹೇಳಕ್ಕೆ. ಅವನು ಸರಿಯಾಗ ಅವನೇ ಕದ್ ಬಿಡು. ಅಲ್ಲ ಅಯ್ಯೋ ಸುಮ್ಕಿರವ ಆಯ್ತು, ಏನು ಮಾಡಿಯೇ? ಎರಡನೇ ಸಂಬಂಧಕ್ಕೆ ಮದುವೆ ಆದ್ಮೇಲೆ ಅನ್ಭವಿಸ್ಲೇಬೇಕು ಬಿಡು, ಸುಮ್ಮನಿರತ್ತೆಗೆ. ಮ ಏನೋ ನಿನ್ನ ಮಗನ್ ನೋಡ್ಕೊಂಡು ಸುಮ್ಮನಿರವ. ಅಯ್ಯೋ ಅಂತಾನೆ ಏನದು ಮಗಿನ ಮಗ ಯಾಕೋ ಕೆಂಪಾಗದೆ, ಏನ್ ಏನು ಬಿದ್ನಾ?
ಥೂ, ಅದ್ರ ಬಾಯಲ್ಲಿ ಮುನ್ನಾಕ ಮುಂಡೆದು ಕಣಂಟಿ, ದರ್ದ್ರ ಮುಂಡೆದು ಮಗಿನ ಜಗ್ಲಿ ಮೇಲೆ ಕೆಳಕ್ಕೆ ತಾಕ್ಬಿಡ್ತಲ್ಲಂಟಿ.
ಯಾರ ಮಗ?
ಇನ್ಯಾರಂಟಿ, ದರ್ದ್ರ ಮುಂಡೆದು ಚಿನ್ನು.
ಓ ಸರಿಯಾಗಳ ಬಿಡು. ಅಲ್ಲ ಅವ್ನ ಮಗಿ ನೋಡ್ಕೊಳಕ್ ಬರಕಿಲ್ವಾ? ಅವಳ ಕೈಲಿ ಯಾಕೆ ಕೊಟ್ಟಿದ್ದೆ ನೀನು?
ಅಯ್ಯೋ ಆಂಟಿ, ಒಂದು ಮೂರು ಗಾಡಿ ಪಾತ್ರೆ ಬಿದ್ದಿದ್ವಾ, ಬೀಳ್ಬೇಕಾಗಿತ್ತು. ಅಯ್ಯೋ ಮಗಿನ ಆಟ ಆಡ್ಸು ಅಂದ್ರೆ ಈಗ ಸರಿ ಕಣಂಟಿ, ಒಂದು ಆಟ ಆಡ್ಸಕ್ಕೆ ಹಾಕಿ ಹೆಣ್ಣಿಗೆ ಏನು ಚಿಕ್ಕ ವಯಸ್ಸ, ಸಣ್ಣ ಹೆಣ್ಣ, ಏನು ಗೊತ್ತಾಕಿಲ್ವ ಏನಮ್ಮ ಅದಕ್ಕೆ ತಿನ್ನಕ್ಕೆ ಮಾತ್ರ ಒಂದು ತಟ್ಟೆ ಹಾಕೊಂಡು ತಿಂತಾಳೆ, ಅದು ಗೊತ್ತಾಕಿಲ್ವಾ? ಅದಕ್ಕೆ ನೋಡ್ಕೊಂಡ್ಬಿಟ್ಟು ನಾನು ಒಳಗೆ ಹೋಗಿನಿ ಆಂಟಿ. ಹಿಂಗೆ ಹೋಗಿ ಒಂದು ತಟ್ಟೆನ ತೊಳೆದಿಲ್ಲ ಕಣಂಟಿ, ದಡಾರ್ನೆ ಸೌಂಡ್ ಬಂತು. ಇದೇನಪ್ಪ ಹಿಂಗೆ ದಡ್ಡ ಬರೀತಲ್ಲ ಅಂದ್ಬಿಟ್ಟು ಓಡ್ ಬಂದು ನೋಡಿದ್ರೆ ಮಗ ಬಿದ್ದೋಗನ ಚೂರು ಕಣಂಟಿ. ಆ ಒಂಚೂರು ಕಾಲಲ್ಲಿ ಹಿಂಗೆ ಇಟ್ಕೊಂಡು ಪಾಪ ನನ್ನ ಮಗ ಒದ್ದಾಡ್ತಾ ಕುಂತದಲ್ಲ, ಈ ಬುದ್ಧಿ ಕಲಿಬೋದವೇನು?
ಅಕ್ಕೆ ಕೇಳಿ ಬಂದಿರೋದು ಅದಕ್ಕೆ ಥೂ, ಅವನಂಗೆ ಬುದ್ಧಿ ಕಣ ಹಾಕು.
ಇದು ಯಾವ ಹಣೆ ಬರುವಂಟಿ ನನಗೆ ಕಟ್ಕೊಂಡು ಸಾಯ್ಬೇಕು ಅಂತ. ಥೂ, ನಮ್ಮ ಅಪ್ಪನಿಗೆ ಹೇಳ್ಬೇಕು ಕಣಂಟಿ, ನಿಜಕ್ಕೂ ನಮ್ಮ ಅಪ್ಪನ ಕಡೆ ನಂಗೆ ಓಸಿಕೊಪ್ಪಲ್ಲ. ಹ್ಞೂ, ತಗೊಬಂದು ನಾನು ಸಿಕ್ಸ್ಬಿಟ್ನಲ್ಲ ಆಂಟಿ. ನಮ್ಮ ಅಪ್ಪ ನಮ್ಮ ಅವ್ವ ಹೇಳ್ದಂಗೆ ಕೇಳಿದ್ರೆ ನಾನು ಇವತ್ತು ಈ ಪರಿಸ್ಥಿತಿ ಆಗಿತ್ತಿಲ್ಲ ಕಣಂಟಿ. ಒಂತಕ್ಕೆ ಹೋಗಂಗಿಲ್ಲ, ಒಂತಕ್ಕೆ ಬರಂಗಿಲ್ಲ ಅಂದರೆ ನಾ ಹೆಂಗಂಟಿ, ಹೆಂಗದದು ಹೇಳಂಟಿ. ರೆಡಿ ಆಗಿದ್ರು ಇವನು ಕರ್ಕೊಂಡು ಹೋಗ್ಲಿಲ್ಲ ಅಂದಮೇಲೆ ನನ್ನ ಆಸೆ ಎಲ್ಲ ಸಾಯಿಸ್ಕೊಬಿಟ್ಟಿನಿ ಕಣಂಟಿ, ನಾನು ಸಾಯಿಸ್ಕೊಬಿಟ್ಟಿನಿ ನಾನು. ಏನಪ್ಪ ಅಂದ್ರೆ ಮಗಿನ್ಗೋಸ್ಕರ ಇರಬೇಕು, ನನ್ನ ಮಗನಿಗೋಸ್ಕರ.
ಆಯ್ತು ಸುಮ್ಕಿರ್ ಮಗ, ಇನ್ನೇನು ಮಾಡಿಯೇ? ಅವನಂಗೆ ಆಡ್ತಾನೆ ಅಂದ್ಬಿಟ್ಟು ಸುಮ್ಕಿ ತಲೆ ಕೆಡ್ಸ್ಕೊಂಡು ನಿನ್ನ ಮಗ ಅವನೇ ರಾಣಿ ನೋಡ್ಕೊಳಂಗ್ ನೋಡ್ಕೊತಾನೆ, ಸುಮ್ಕಿರು. ಅಚ್ಚುಕಟ್ಟಾಗಿ ನೋಡ್ಕೊತಾನೆ, ತಲೆ ಕೆಡ್ಸ್ಕೊಬಿಡ, ಸುಮ್ಕಿರವ.
ಕಾಣೆ ಕಣಂಟಿ, ಕಾಣೆ ಕಂತ ಹೋಗು.
ಆದ್ರೂ ಈ ಗೋವಿಂದ ಯಾಕೋ ಜಾಸ್ತಿ ಆಯ್ತು ಕಣ್ಮಗ. ಅಲ್ಲ ಕಣ್ಮಗ, ಅವನಿಗೋಸ್ಕರ ಇರಪರ ತ್ಯಾಗ ಮಾಡ್ಕೊಂಡು ನೀನು ಆ, ಇಷ್ಟೆಲ್ಲ ಮಾಡಿದ್ರು ನಾನು ಇರ್ತಿ ಒಳ್ಳೆಯವಳು ತಡು, ಅವಳ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಅವ್ನ ಮನ್ಸಲ್ಲಿ ಬರೋಕಿಲ್ವಲ್ಲವ. ಅದು ಹೆಂಗೆ ಅವನು ಹಂಗಾದ್ರೆ ಚಂದ್ವಾ? ಈ ಥರ ಬುದ್ಧಿ ಕಲ್ತವನಲ್ಲಿ ಇವನು. ಅಯ್ ಮಾಡು ಬಂಗ್ವ.
ಚಾಡಿ ಮಾತು ಕಣಂಟಿ, ಅವು ಮುಂಡೆ ಏನ ಚಾಡಿ ಹೇಳೋದು ಅಲ್ಲ ಕಣಂಟಿ. ನಮ್ಮ ಅತ್ತೆನೇ ಹೇಳೋ ಒಂದು ಮಾತ, ನಮ್ಮ ಅತ್ತೆ ಹೇಳಕ್ಕಾಯ್ತಿತ್ತಿಲ್ವಾ? ಹಾಂ, ಇಲ್ಲೋ ನೀನೇನು ಹೆಂಗ್ಸ ಹೋಗಿ ಕರ್ಕೊಂಡು ಹೋಗ್ಬಿಟ್ಟು ಬರೋಗೋನಕ್ಕಾಯ್ಕಿಲ್ವಾ? ನೋಡ್ತೀನಿ ನಾನು, ನೋಡ್ತೇನೆ ಅವನಿ. ಆ ಒಯ್ಯ ನೋಡಿದ್ರೆ ಎಂಥ ಬುದ್ಧಿ ಕಲ್ತ ನೋಡಂಟಿ. ಹೊಸವ ತಂದು ಕಟ್ಟಾಕ್ಬಿಟ್ಟು ಹೋದನು ನಾಲ್ಕೈದು ದಿವಸ ಆಯ್ತಲ್ಲಂಟಿ ಹೋಗಿ, ತಿರುಗಿ ನೋಡ್ನಿವಲ್ಲಂಟಿ. ಹಿಂಗೆ ಹೋಗಿ ಇವತ್ತು ಹೋಗಿ ನಾಳೆಗೆ ಬರ್ತೀನಿ ಅಂದ್ಬಿಟ್ಟು ಹೋದ ನೀವು ಹೊಸವ ನನಗೆ ತಗ್ಲಾಕ್ಬಿಟ್ಟು ಹೊಂಟೋಗನೆ. ಹಾಂ, ಇವಳ ಮತ್ತೆ ಎದ್ದೆಷ್ಟೊತ್ತಿಗೆ ಹೊಲ್ತಕ್ಕ ಹೊಲ್ತಕ್ಕ ಒಂದ್ಸತಿ ಹೋಗ್ಬಿಟ್ಟು ಹುಲ್ಲು ಗಿಲ್ಲು ತಂದು ಮುಳುಗ್ಬಿಟ್ಟು ಹೋಟ್ಲಿಗೆ ಹೋದ್ರೆ ಮುಗ್ದೇ ಹೋಯ್ತು, ಇನ್ನು ತಿರುಗಿ ನೋಡಂಗಿಲ್ಲ. ನಾನೇ ಹುಲ್ಲು ಹುಲ್ಲು ನೋಡಬೇಕು, ನೀರು ಹಾಕ ನೀರ ನೀರು ಕುಡಿಸ್ಬೇಕು, ತಪ್ಪೆಗೆ ತಿಪ್ಪಕ್ಕೆ ಹಾಕ್ಬೇಕು, ಹಾಂ ಮುಗಿನ ಕಟ್ಕೋಬೇಕು, ಮುದ್ದೆನೇ ಮಾಡ್ಬೇಕಂತೆ, ಮೂರೊತ್ತು ಮುದ್ದೆನೇ ಮಾಡ್ಬೇಕಂತೆ. ಹ್ಞೂ ಅದನ್ನ ಬೇರೆ ಬೇಯಿಸಿ ಬೇಯಿಸಿ ಮಾಡಬೇಕು. ಯಾಕಂటే ಹಿಂಗೆ ಹೇಳಕ್ಕಾಯ್ಕಿಲ್ವ ಅವಳು? ಅವಳಾರ ಈಗಲೂ ದೊಡ್ಡದಾದ ಹೆಣ್ಣಂಗೆ ಹೊಸ್ದಾಗಿ ಮದುವೆ ಆಗಿರೋರಂಗೆ ಗಂಡು ಬಿಡ್ತವೆ, ಕೂಟ್ರು ತಕೊಂಡ್ ತಕೊಂಡ್ ಸುತ್ತಕ್ಕೆ ಹೋಯ್ತಾರೆ. ಅವ್ರಂಗೆ ನನಗೂ ಆಸೆ ಆಕಾಂಕ್ಷೆ ಇರ್ತದೆ ಅನ್ನೋದು ಅರ್ಥ ಬೇಡ್ದವಳು. ಹೇಳೋ ಮಗನಿಗೆ ಕರ್ಕೊಂಡೋಗೋ ಎಣ್ಣೆ ಎಲ್ಲಿ ಓದೋದು ಯಾರು ಕೊಟ್ಟೋದದು ಅಂತ ಅನ್ಕಳ ಅಂತ ಮಗನಿಗೆ ಹೇಳೋಷ್ಟು ದಕ್ಸತ್ತಿಲ್ವಾ? ಹೇಳಕ್ಕಾಯ್ಕೊಂಟಿ ಹೇಳ್ತೀಯಲ್ಲ ನೀನು, ಈ ಥರ ಬುದ್ಧಿ ಕಲಿಬೋದಂಟಿ.
ಕಾಣೆ ಕಣವ, ಅದು ಏನು ನಿಮ್ಮ ಮನೆ ನಾಟಕಗಳು, ನಿಮ್ಮ ಮನೆ ಜನಗಳು ಆಡೋ ನಾಟಕಗಳು ಒಂದು ಅರ್ಥ ಆಯ್ಕಿಲ್ಲ. ಈಗ ಅಂತಳ ಅಂತ ಅನ್ಕೋಬೇಡ, ನಿಮ್ಮ ಮನೆ ಜನಗಳು ವಿಚಿತ್ರವೇ ಅರ್ಥ ಆಯ್ಕಿಲ್ಲ ಕಣವ. ದಮ್ಮಯ್ಯ, ನನಗಂತೂ ತಲೆ ಕೆಟ್ಟೋದಂಗೆ ಆಯ್ತದೆ. ಅಯ್ಯೋ ನಮ್ಗೆ ಯಾಕೆ ಬೇಕವ? ಅವತ್ತು ಎಂತೆಂತೆ ಮಾತಂದ್ರು ನಿಮ್ಮ ಅತ್ತೆ ಇಲ್ಲಿ ಬಂದಿರೋದಕ್ಕೆ ಹಂಗೆ ಹಿಂಗೆ ಅನ್ಕೊಂಡು ಎರಡು ಥರ ಅನ್ಕ ಬಿನ್ಕಾಡೋದು. ಅದಕ್ಕೆ ಬರೋಕ್ಕೆ ಬೇಜಾರು ಕಣವ ನನಗೆ. ಅಯ್ಯಪ್ಪ, ನಾನು ಅದಕ್ಕೆ ಯಾವತ್ತಿಂದ ಎಲ್ಲಿ ಬಂದಿದ್ದೀನಿ ಮನೆ ತಕ್ಕೆ, ಯಾಕೋ ನನ್ನ ಮಗಳು ನಂಗೆ ಕಂತ ನೀನು. ನನ್ನ ಮಗಳು ನೋಡ್ದಂಗೆ ನೀನು ನೋಡ್ದೆ, ಚಿನ್ನ ನೋಡಂಗೆ ಆಗ್ಬಿಟ್ರೆ ನಿನ್ನ ನೋಡಕ್ಕೆ ಅನ್ಕ ಬರ್ತೀನಿ. ಏನು ನಿನ್ಗೇನು ಬಂದು ನಾನು ನಿನ್ನ ಗಂಡಂಗೆ ಮಾಡಬೇಡ, ನಿನ್ನ ನಿಮ್ಮ ಅವ್ವನಿಗೆ ಮಾಡಬೇಡ, ನಿಮ್ಮ ಅಕ್ಕಂಗೆ ಮಾಡಬೇಡ ಅಂತ ನಾನು ಚಾಡಿ ಹೇಳ್ಕೊಟ್ಟನವ ಹೇಳಿ ನೀನೇ.
ಅಯ್ಯೋ ಪಾಪ ಬಿಡಂಟಿ, ನೀವು ಯಾವತ್ತೂ ಆ ಥರ ಚಾಡಿ ಹೇಳ್ಕೊಡೋ ಬುದ್ಧಿ ನಿಮ್ಗೆ ಇಲ್ಲ ಕತೆ. ನೋಡೋರು ಜನಗಳ ಕೈ ಕಣ್ಣಿಗೆ ಅನ್ಕೊಂಡಿರೋ ಅಂಟಿ ಅದು ನಂಗೆ ಗೊತ್ತಿಲ್ಲ. ನೀವು ಮಾತ್ರ ನಿಜಕ್ಕೂ ಚಾಡಿ ಗಿಡಿ ಹೇಳ್ಕೊಡೋ ಅಂತ ಹೆಂಗ್ಸಲ್ಲ. ನೀವು ನ್ಯಾಯ ರೀತಿ ಮಾತಾಡ್ತೀರಿ ಕಣಂಟಿ, ಇರೋ ವಿಷಯ ಮಾತಾಡ್ತೀರಿ ನೀವು, ಏನು ಇಲ್ದವ್ದು ಮಾತಾಡ್ತೀರಾ? ಇರೋದು ಮಾತಾಡಕ್ಕೆ ಎದುರ್ಕಂಟಿ.
ನಾನು ಹಂಗೆ ಕಣ್ಮಗ, ಸತ್ಯ ಬಿಟ್ಟಿಲ್ಲ, ಸುಳ್ಳ ಹಿಡ್ದಿಲ್ಲ ನಾನು. ಅವತ್ತಿಂದ ಇಲ್ಲಿ ಗಂಟ್ಲು ಅಷ್ಟೇ ನಾನು. ಯಾವ ಏನಾರು ಅನ್ಕೋಬೋದು, ಇರೋದು ಮಾತಾಡ್ತೀನಿ, ಇಲ್ದೋದೇನೋ ನಾನು ಮಾತಾಡೋಕಿಲ್ಲ ಕಣ್ಮಗ. ನೀನೇನಾರು ಅನ್ಕೋ, ನಿಜಕ್ಕೂ ನೀನು ನೋಡಿದ್ರೆ ನಮ್ಮ ಚಿನ್ನ ನೋಡ್ದಂಗೆ ಅವಳು ಹಿಂಗೆ ನಿನಗೆ ಅವಳು ಹಂಗೆ ಕಣವ. ಅವಳು ಒಂದು ಸತ್ಯ ಅನ್ಯಾಯ ಅನ್ಯಾಯ ನೋಡಿದ್ರೆ ಅವಳಿಗೆ ಇಷ್ಟ ಆಯ್ಕಿಲ್ಲ. ಯಾರೇ ಅಲ್ಲಿ ಕೇಳ್ತಾಳೆ ಏನಿದು ಹಂಗೆ ಹಿಂಗೆ ಅಂತ. ಹಂಗೆ ನನಗೆ ಚಿನ್ನ ನೋಡಂಗಾದಾಗ ನೀನು ನೋಡಂಗಾಯ್ತದೆ ಕಣವ. ಪಾಪ ನೀನು ಅಷ್ಟೇ ನನ್ನ ಮಗಳಂಗೆ ಸುಮ್ಮನಿದ್ದೀನಿ. ಏನು ಮಾಡಿ ನಿನ್ನ ಮಗ ಉದ್ದ ಆಯ್ತಾನೆ ಸುಮ್ಕಿರು, ಚೆನ್ನಾಗಿ ನೋಡ್ಕೊತಾನೆ. ಲಾ ನೋಡು ನಿಮ್ಮ ಅಮ್ಮನಿಗೆ ಯಾವ ಥರ ಶಿಕ್ಷೆ ಕೊಡ್ತಾ ಇದ್ದಾರು, ನೀನು ನೋಡ್ಕೋಬೇಕು ಕಣ್ ಮಗನೇ ನೀನು.
ಅಯ್ಯೋ ಇದೇನು ಕಲ್ತ್ಕೊಡೋದು, ಅವ್ರ ಅಪ್ಪನಿಗೆ ಇದ್ದಿತ್ತಿಲ್ಲ ಕಣಂಟಿ. ಹಾಂ ಇತ್ತೀಚ್ಕೊಂಡು ಕಲ್ತ್ಕೊಬಿಟ್ಟ. ಹಾಗೆಲ್ಲ ದುಡ್ಡು ಕಾಸನ್ನು ನನ್ನ ಕೈಲಿ ಮಟ್ಟಿ ತಂದು ಕೊಡ್ತಿದ್ದು.
ನೀನು ಹೊಸಿ ಹಿಡ್ತದಲ್ಲಿ ಇಟ್ಕೋಬೇಕನ್ ಮಗ, ಹಂಗಂದ್ರೆ ಹಂಗೆ ಹೊಸಿ ಹಿಡ್ತದಲ್ಲಿ ಇಟ್ಕೋಬೇಕು ನೀನು. ಹೊಸಿ ಅದು ಬಸ್ತಲ್ಲಿ ಇಟ್ಕೊಂಡು ದುಡ್ಡು ಕಾಸು ನನ್ನ ಕಡೆ ತಂದ್ಕೊಡು ಅನ್ಬೇಕು. ನೀನು ಅಷ್ಟೊಂದು ಉಗ್ರ ಕೊಟ್ರೆ ಅದದ.
ಅಯ್ಯೋ ಇಲ್ಲ ಕಣಂಟಿ, ಮೊದ್ಲಿಗೆ ಹಿಂಗೆ ಮಾಡ್ತಿದ್ದಿಲ್ಲ, ಈಗ ಹಂಗೆ ಬುದ್ಧಿ ಕಲ್ತ್ಕೊಂಡವನಲ್ಲ, ಏನಂಟಿ ಮಾಡೋಕ್ಕಾಗದು? ಅಗ್ರ ಅಂದರೆ ಅವನೇ ಅರ್ತ್ಕೊಂಡು ತಡು ನನ್ನ ಹೆಡ್ತಿಗೆ ಆರ್ಕಸ್ ಮುರ್ಕಸ್ ಬೇಕಾದ ತಗೊಳ್ಳಿ ತಕೋ ಬಿಗ್ಲಸ ಮಡಗು ಮುಡಿಕೋ ನೀನು ಅಂತ ಅವನೇ ಕೊಡ್ದೋದ್ಮೇಲೆ ಅವನೇ ಬೀಗ ಹಾಕೊಂಡು ಹಾಕೊಂಡು ಹೊರ್ದಾರ್ಕನೆ ತಕೊಂಡು ತಿರ್ಗ್ಬೇಕಾರೆ ನಾನೇನು ಕೇಳಂಗಿದ್ದಂಟಿ? ನಾನೇನಂತ ಕೇಳೋಣ ಹೇಳಿ ಮತ್ತೆ. ಒಂದು ಅಮ್ಮ ನೀನು ಕಾಲು ಕಟ್ಕೊತೀನಿ ಬೀಗ ಕೊಡಪ್ಪ ಅಂತ ಕೇಳಕ್ಕದ? ಕೊಡಕ್ಕಿಲ್ಲ ಕಣಂಟಿ. ಹಂಗೂ ಅವತ್ತು ಮನ್ಗಿದ್ನ ಮನ್ಗಿದಾಗ ಬಿಗ್ಲಸ್ ಕೊಡಿಲಿ, ತರಕಾರಿ ಬಂದಾರೆ ಒಂದು ನೂರು ರೂಪಾಯಿ ತರಕಾರಿ ತಗೋತೀನಿ ಅಂದರೆ ಎದ್ದು ಬಿಡು ತಾನೇ ಬೀಗ ತೆಗೆದ್ಬಿಟ್ಟು ನೂರು ರೂಪಾಯಿ ತೆಗೆದು ಕೊಟ್ನಲ್ಲ, ಅಲ್ಲೇ ಇದೆ ತಾನೇ ಅವ್ನ ಕಣ್ಣು ಮುಂದ್ಗಡ್ಲೆ ಬೀರ್ ಕಾಣ್ತಿತ್ತಾನೆ, ನಾನು ಕತ್ಕೊಬಿಡ್ತಿದ್ನ. ತಕೋ ಬೀಗ ಬೀಗ ತೆಗೆದ್ಬಿಟ್ಟು ತಕೋ ಅಂತ ಅನ್ನಕ್ಕಿಲ್ಲ ಕಣಂಟಿ, ಒಂದು ರೂಪಾಯಿ ಸೊಗ್ಸಕ್ಕಿಲ್ಲ. ನಾನು ಅದಕ್ಕೆ ಇದಕ್ಕೆ ಅಂದ್ಬಿಟ್ಟು ಸಪ್ರೇಟಾಗಿ ಕೊಡ್ತಾರಲ್ಲ ಹತ್ತು ಇಪ್ಪತ್ತು, ಅದರಲ್ಲಿ ಮಡಿಕತ್ತೀನಿ. ಹೆಮ್ಮೆ ಹಾಲ್ಗಿಲ್ ಬಳಸ್ಕೊತಾರಲ್ಲ, ಮೊದಲು ಯಾರು ಹಾಲ್ಗಿಲ್ ಕೇಳ್ತಾರಲ್ಲ ಅವ್ರಿಗೆ ಐದು ಐದು ರೂಪಾಯಿ ಹತ್ತು ರೂಪಾಯಿ ಕೊಡ್ತೀರಲ್ಲ, ಅದನ್ನು ಜೋಡ್ಸ್ ಮಡಿಕೊಂಡಿರೋ ಕಾಸು ಅಷ್ಟೇ ಕಣಂಟಿ. ನಿಜಕ್ಕೂ ಅದು ಬಿಟ್ಟರೆ ಒಂದು ರೂಪಾಯಿ ಅಂತ ಕಾಸು ಇರಕ್ಕಿಲ್ಲ ಯಾವಾಗಲೂ. ಕೊಟ್ಟರು ತಾನೇ ಇರೋಕ್ಕೆ ಆಗ್ಲಾರ ನಮ್ಮ ಮೌನಾರು ಕೊಡೋಳು, ಈಗ ಯಾರು ಕೊಟ್ಟಾರ ನಮಗೆ ಅಂತ ಇದರಲ್ಲಿ ಭಾಳ ಬೇಜಾರು ಕಣಂಟಿ. ನನ್ನ ಬೇಕಾಬಿಟ್ಟಿ ಮಾಡ್ಕೊಬಿಟ್ಟಾರೆ ಕಣಂಟಿ, ಬೇಕಾಬಿಟ್ಟಿ ಮಾಡ್ಕೊಬಿಟ್ಟವ್ರೆ. ಏನು ಮಾಡಿರಿ ಈ ಹೊಸ ಬೇರೆ ನನ್ನ ಹೊಸಿ ಹೊಟ್ಟೆ ಉರಿಸ್ತೀರ, ಏನಾದ ಹರ್ಚ್ಕೊತದೆ ಒಂದು ಗಳು ಮೇವು ಹಾಕ್ಲಿಲ್ಲ ಅಂದರೆ ತಲೆ ತಿಂತದೆ ಕಣಂಟಿ. ಅಯ್ಯೋ ಹೋಗಂಟಿ, ಯಾವ ಮುಡುಗಬೇಕು.
ಅಯ್ಯೋ, ಹೋಗು ನೀನು, ಹಿಂಗಾದ್ರೆ ಆಯ್ಕಿಲ್ಲ ಕಣ್ಮಗ. ನೀನು ನೀನೇನು ನಿಮ್ಮ ಅಪ್ಪಂದೇನು ಅನ್ಬೇಕು ಕನ್ನ ಲತಾ, ನೀನು ಎದ್ರಕೊಂಡು ಕೂತ್ಕೊಂಡ್ರದದ ನಿಮ್ಮ ಅತ್ತೆ ಹೆಂಗೆ ಅಂತಾಳಲ್ಲ, ಆಗ ಮಾಡ್ಕೊ ಉಣ್ಣಿಯೇನು ಹಿಟ್ಟು ಮಾಡ್ಕೊ ಉಣ್ಣಿ ಅನ್ನವ. ಓ ನಿಮ್ಮ ಮಾಡ್ಕೊ ಉಣ್ಣಕ್ಕೆ ಹಾಕಿವ, ಮಾಡ್ಕೊ ಉಣ್ಣಿ ನೀವು. ಆ, ನಾನೇ ಮಾಡಿಕ್ಬೇಕನ್ನು ಹುಷಾರಿಲ್ಲ ಅಂತ ಮನೆಗೆ ಹೋಗಿ ಮಾಡ್ತಾರಂತೆ. ನೀನೇ ಕೆರನ ಹೊಸ ಪಸ ಸುತ್ತಾಕೊಂಡು ನೀನು, ಅವ್ರು ಆರಾಮಾಗಿ ಸುತ್ಕೊಂಡು ನಿಂತ್ಕೊಳ್ಳೋದು, ನೀನು ಇಲ್ಲಿ ದನ ಮೇಯ್ಸ್ಕೊಂಡು ಕೂತ್ಕೊಂಡಿದ್ಯಾ ದಡ್ಡಿ ಕಂತ್ಬಿಡು ನೀನು ದಡ್ಡ ದಡ್ಡಿ ಹೆಂಗೆ ಆಡೋದಕ್ಕೆ ಅವ್ರು ಅಷ್ಟು ಮಟ್ಟ ಬುದ್ಧಿ ಕಲಿಸ್ತಾರ ನಿನಗೆ.
ಅಲ್ಲ ಕಣಂಟಿ, ನೀ ಏನಂಟಿ ಮಾಡಂಗಿದದು? ನಾನು ನೀನು ಏನು ಮಾಡನೆ?
ನೋಡ್ಲತ್ತ, ನೀನು ಎಷ್ಟೇ ಹಿಂಗೆ ಏನಾರ ಹಿಂಗೆ ಸೈಲೆಂಟ್ ಆಗಿದ್ರೆ ಅವ್ರ ತಲೆ ಮೇಲೆ ಕತ್ತುತ್ತಾರೆ. ನಾನು ಹೇಳೋದು ಕೇಳು, ನನಗೇನು ಹೊಟ್ಟೆ ಉರಿಯಕ್ಕಿಲ್ಲ. ಯಾಕಪ್ಪ ಅಂದರೆ ನನ್ನ ಮಗಳು ಅನ್ನೋ ಒಂದು ಉದ್ದೇಶ ಕೇಳ್ತಾನಿ, ನೀನು ಎದ್ರು ಕಳಕ್ಕೆ ಹೋಗ್ಬೇಡ ಸರಿಯಾ? ನಿಂದೇನು ಅಂದರೆ ನಿಮ್ಮ ಅಪ್ಪಂದೇನು ಅನ್ಬೇಕು ನೀನು. ಹಂಗಿದ್ದಾಗಲೇ ಬಾಟ ಮಾಡೋಕ್ಕಾಗೋದು, ಇಲ್ಲ ಅಂದ್ರೆ ಮಾತ್ರವ ಈ ಮನೆಯೊಳಗೆ ನೀನು ಬಾಟ ಮಾಡೋಕ್ಕಾಗಿಲ್ಲ ಗೊತ್ತಾ? ಕೆಂಪಕ್ಕ ಹಂಗೆ ಮುಳ್ಳು ಮುಳ್ಳಿ ಹಂಗಿದ್ದವಳು ಇವತ್ತಿಷ್ಟು ಮಾತಾಡ್ತಾಳೆ ಅಂದರೆ ಎಷ್ಟು ಮಿಕ್ ಮೀರೋಗಿರ್ಬೋದು ಹೇಳು ಮತ್ತೆ. ಹ್ಞೂ ನಿನ್ನ ಜೀತಾಳು ಅನ್ಕೊಂಡಿದಾರ ಅವರು. ಸರಿಯಾದವ್ರು ಕಂದ್ಬಿಡು, ಕಂಡವ್ರ ಮನೆ ಹೆಣ್ಮಕ್ಳು ತಂದು ಅಯ್ಯೋ ಅನ್ಸರ ಉದ್ದಾರ ಅದಾರ, ಯಾಕೆ ಕೊಟ್ಟೋಯ್ತಾರೆ?
ಯಾರವ ಯಾರು ಯಾಕೆ ಕೊಟ್ಟೋಗೋರು?
ಹಾಂ ನಿಂಗಮ್ಮ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.